ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸಂಕ್ರಾಂತಿ ಹಬ್ಬಕ್ಕೆ ಮಾಡಲೇಬೇಕಾದಂಥ ಎಳ್ಳು ಬೆಲ್ಲನ ಮಾಡ್ತಾಯಿದ್ದೀನಿ. ಇನ್ನೇನು 2 ದಿನದಲ್ಲಿ ಸಂಕ್ರಾಂತಿ ಹಬ್ಬ ಬಂತು. ಹಾಗಾಗಿ ನಾನಿವತ್ತು ಫ್ರೀಯಾಗಿದ್ನಲ್ಲ ಅಂತ ಇವತ್ತೇ ಎಲ್ಲ ಮಾಡಿಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಸ್ನಾನ ಪೂಜೆ ಎಲ್ಲ ಆಗಿದೆ. ಹಾಗಾಗಿ ಇವಾಗ ನಾನು ಈ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ನಾನು ಇದನ್ನು ಹೇಗೆ ಮಾಡಿದೆ, ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಒಂದು ಬೌಲ್ ಆಗೋವಷ್ಟು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಈ ಕಡಲೆ ಬೀಜನ ಸಣ್ಣ ಉರಿಯಲ್ಲೇ ಒಂದು 8ರಿಂದ 9 ನಿಮಿಷ ನೀಟಾಗಿ ಎಲ್ಲ ಹುರ್ಕೋಬೇಕು. ಕಡಲೆ ಬೀಜದ ಸಿಪ್ಪೆ ಎಲ್ಲ ನೀಟಾಗಿ ಬಿಟ್ಕೋಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಉರಿನ ಯಾವುದೇ ಕಾರಣಕ್ಕೂ ಜೋರಾಗಿ ಇಟ್ಕೋಬಾರ್ದು. ಈ ಸಂಕ್ರಾಂತಿ ಹಬ್ಬಕ್ಕೆ ಈ ಎಳ್ಳು ಬೆಲ್ಲ ಒಂದು ವಿಶೇಷ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಸಿಪ್ಪೆ ಬಿಟ್ಕೋಬೇಕು, ಅಲ್ಲಿವರೆಗೂ ಎಲ್ಲ ನೀಟಾಗಿ ಹುರ್ಕೋಬೇಕು. ಕಡಲೆ ಬೀಜನ ತುಂಬ ಸಮಾಧಾನದಿಂದ ಹುರ್ಕೋಬೇಕು. ನೋಡಿ, ಇದು ಆಗಿದೆ. ಈಗ ಇದನ್ನು ನಾನು ಇನ್ನೊಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಬೌಲಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಸಿಗಲಿಲ್ಲ ಅಂದರೆ ಕಪ್ಪು ಎಳ್ಳನ್ನೇ ಬಿಸಿ ಮಾಡಿಕೊಂಡು ಸಿಪ್ಪೆ ತೆಗಿಬೋದು. ಆದರೆ ಇವತ್ತು ಯಾವುದೇ ಅಂಗಡೀಲಿ ಕೇಳಿದ್ರೂ ಬಿಳಿ ಎಳ್ಳು ಸಿಗುತ್ತೆ. ಹಾಗಾಗಿ ಅವನ್ನ ತಗೊಂಡು ಈ ಥರ ಅವನು ಸಹ ಸಣ್ಣ ಉರಿಯಲ್ಲೇ ನೀಟಾಗಿ ಹುರ್ಕೋಬೇಕು. ಎಳ್ಳು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಸಹ ನೀಟಾಗಿ ಹುರ್ಕೋಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ. ಈಗ ಇದನ್ನು ಸಹ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಈಗ ನಾನು ಇದೇ ಬಾಣಲಿಗೆ ಸ್ವಲ್ಪ ಹುರಿಗಡಲೆನ ಹಾಕ್ಕೊಳ್ತಾ ಇದ್ದೀನಿ. ಕೆಲವರೆಲ್ಲ ಹುರಿಗಡಲೆ ಹಾಕಲ್ಲ, ಇದು ಆಪ್ಷನಲ್ಲು, ಹಾಕಿದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಇವನ್ನೇನು ಜಾಸ್ತಿ ಹುರಿಯೋದು ಬೇಡ, ಸ್ವಲ್ಪ ಬೆಚ್ಚಗಾದರೆ ಸಾಕು. ನೋಡಿ, ಇವಾಗ ಒಂದು ಕೊಬ್ಬರಿ ತೊಗೊಂಡಿದ್ದೀನಿ. ಅದರದ್ದು ಮೇಗಳ ಈ ಕಪ್ಪು ಸಿಪ್ಪೆ ಏನಿದೆ ಅದನ್ನೆಲ್ಲ ತೆಗಿಬೇಕು. ಈ ಥರ ತುರಿಯೋ ಜರಡಿ ತಗೊಂಡು ಎಲ್ಲ ನೀಟಾಗಿ ತುರ್ಕೋಬೇಕು. ಅದು ಸರಿಯಾಗಲಿಲ್ಲ, ಹಾಗಾಗಿ ನಾನು ಇದರಲ್ಲಿ ತುರ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಟ್ಕೊಳ್ತಾ ಇದೆ. ಈ ಥರ ಎಲ್ಲ ಪೂರ್ತಿ ಕೊಬ್ಬರಿ ಮೇಗಳು ಸಿಪ್ಪೆ ಎಲ್ಲ ಕಪ್ಪು ಕಲರೆಲ್ಲ ಹೋಗಬೇಕು, ಅಲ್ಲಿವರೆಗೂ ಎಲ್ಲ ನೀಟಾಗಿ ತೆಕ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಹೋಗಿದೆ. ಈ ಥರ ಎಲ್ಲ ಸಿಪ್ಪೆ ಎಲ್ಲ ತೆಗೆದಾದಮೇಲೆ ಈ ಸಿಪ್ಪೆನ ನಾವು ಬೇಕಿದ್ದರೆ ಸಾಂಬಾರ್ಗೆ ಹಾಕ್ಕೋಬೋದು, ಇಲ್ಲ ಬೇಡ ಅಂದರೆ ಅದನ್ನು ಎಸಿಬೋದು. ನೋಡಿ, ಇಷ್ಟು ಸಿಪ್ಪೆ ಬಂದಿದೆ. ನಾನಿದನ್ನು ಈಗ ಏನಕ್ಕೂ ಬಳಸಲ್ಲ, ಇದನ್ನು ಬಿಸಾಕ್ತೀನಿ. ನೋಡಿ, ಇವಾಗ ಮೊದಲೇ ಏನು ಕಡಲೆ ಬೀಜ ಹುರ್ಕೊಂಡಿದ್ವಿ ಅದ್ರದ್ದು ಸಿಪ್ಪೆ ಎಲ್ಲ ಈ ಥರ ತಿಕ್ಕೋಬೇಕು. ಈ ಥರ ಎಲ್ಲ ಪ್ರೆಸ್ ಮಾಡ್ಕೊಂಡಾದಮೇಲೆ ನಾವು ಈ ಸಿಪ್ಪೆನೆಲ್ಲ ಒಂದು ಮರದ ಸಹಾಯದಿಂದ ಎಲ್ಲ ಕೇರ್ಕೊಳ್ತೀನಿ. ನೋಡಿ, ಎಲ್ಲ ಕೇರ್ಕೊಂಡಾದಮೇಲೆ ಈ ಥರ ಸಿಪ್ಪೆ ಎಲ್ಲ ಬಿಟ್ಕೊಂಡಿದೆ. ಈಗ ನಾನು ಕೊಬ್ಬರಿನ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈಗ ಒಂದು ಕೊಬ್ಬರಿಲಿ ಅರ್ಧ ಕೊಬ್ಬರಿನ ಕಟ್ ಮಾಡಿಕೊಂಡು ಅದನ್ನು ಎಲ್ಲ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಕೊಂಡು ಸಣ್ಣದಾಗಿ ಎಲ್ಲ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಪೀಸಾಗಿ ಮಾಡ್ಕೋಬೇಕು. ಇದನ್ನು ಸಹ ನೀಟಾಗೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ಥರ ಎಲ್ಲ ಪೂರ್ತಿ ಕೊಬ್ಬರಿನೂ ಸಹ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಕೊಬ್ಬರಿ ಎಲ್ಲ ಕಟ್ ಮಾಡಿ ಆದಮೇಲೆ ನಾನು ಬೆಲ್ಲ ಇಟ್ಕೊಂಡಿದ್ದೀನಿ. ಈ ಬೆಲ್ಲನ ಈ ಥರ ಕಟ್ ಮಾಡಿದ್ರೆ ಎಲ್ಲ ಪುಡಿ ಪುಡಿ ಆಗುತ್ತೆ. ಹಾಗಾಗಿ ಒಂದು ಕುಟ್ಟ ಕಲ್ಲು ಸಹಾಯದಿಂದ ಮಧ್ಯದಲ್ಲಿ ಈ ಥರ ಚಾಕು ಇಟ್ಕೊಂಡು ಹೊಡೆದ್ರೆ ಅಷ್ಟೇನು ಕಟ್ಟಾಗಲ್ಲ. ನಾವು ನೆಕ್ಸ್ಟ್ ಅದೇ ಥರ ಮಾಡಿದ್ದು. ನೋಡಿ, ಇಷ್ಟು ಬೆಲ್ಲನ ಈ ಥರ ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡ್ಕೊಂಡಿದ್ವಿ. ಅದು ಪುಡಿ ಬೆಲ್ಲ, ಅದನ್ನು ಹಾಕಲ್ಲ, ಅದನ್ನು ಸಪ್ರೇಟ್ ತೆಗೆದಿಟ್ಕೊಳ್ತೀವಿ. ಒಂದು ಅಚ್ಚು ಬೆಲ್ಲದಲ್ಲಿ ಅರ್ಧ ಅಚ್ಚನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಬೌಲ್ ತಗೊಂಡು ಒಂದೊಂದಾಗಿ ಏನೇನು ಪದಾರ್ಥಗಳನ್ನು ತೊಗೊಂಡಿದ್ದೀವಿ ಅವನ್ನೆಲ್ಲ ಒಂದೊಂದಾಗಿ ಬೌಲ್ಗೆ ಹಾಕ್ತಾಯಿದ್ದೀನಿ. ಈಗ ಕಡಲೆ, ಹಾಗೆ ಎಳ್ಳು, ಈಗ ಕೊಬ್ಬರಿ, ಜೊತೆಗೆ ಬೆಲ್ಲ ಹಾಕ್ಕೊಂಡು ಇದ್ರ ಜೊತೆಗೆ ಸ್ವೀಟ್ ಜೀರಾನ ಹಾಕ್ಕೊಳ್ತಾ ಇದ್ದೀನಿ.
ಇದ್ರ ಜೊತೆಗೆ ನಾನಿವಾಗ ಇದು ಕಸೂರಿ ಅಂತಿದೆ, ಇದ್ರ ನೇಮ್ ಏನಂತ ಗೊತ್ತಿಲ್ಲ, ಸ್ವೀಟ್ ಶುಗರ್ ಅಂತಲೇ ಹೇಳ್ಬೋದು. ಇದನ್ನು ಸಹ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಹುರಿಗಡಲೆ, ಹಾಗೆ ಕಲ್ಲು ಸಕ್ಕರೆ, ಇದು ಆಪ್ಷನಲ್ಲು, ಹಾಕಿದರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ನಾವು ಸ್ವಲ್ಪ ಇತ್ತಲ್ಲ ಅಂತ ಹಾಕ್ತಾಯಿದ್ದೀವಿ. ಈಗ ನೋಡಿ, ಮಿಕ್ಸ್ ಆಗಿದೆ. ಈಗ ನಾವು ಇದನ್ನು ಇನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀವಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಗಾದೆ ಮಾತೇ ಇದೆ. ಹಾಗಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಹಾಗೆ ಬರುವ ಸಂಕ್ರಾಂತಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ನನ್ನ ವಿಡಿಯೋಗೊಂದು ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.